ನಮಸ್ಕಾರ ಸ್ನೇಹಿತರೆ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ಒಂದು ವಿಡಿಯೋದಲ್ಲಿ ರಾಜ್ಯಶಾಸ್ತ್ರದ ಅಧ್ಯಯನ ವಿಧಾನಗಳು, ಅದರಲ್ಲಿ ಸಾಮಾಜಿಕ ವಿಧಾನ ಅದರ ಬಗ್ಗೆ ತಿಳ್ಕೊಂಡಿದ್ವಿ. ಈ ಒಂದು ವಿಡಿಯೋದಲ್ಲಿ ರಾಜ್ಯಶಾಸ್ತ್ರದ ಅಧ್ಯಯನದ ಮತ್ತೊಂದು ವಿಧಾನ ನ್ಯಾಯಿಕ ವಿಧಾನ, ಅಂದರೆ ಜುಡಿಷಿಯಲ್ ಅಪ್ರೋಚ್ ಆರ್ ಮೆಥಡ್ ಅಂತ ನಾವು ಅದನ್ನು ಹೇಳ್ತೇವೆ. ಈ ಒಂದು ವಿಧಾನದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ನಾನು ನಿಮ್ಮ ಸ್ನೇಹಿತ ಸ್ವಾಮಿಗೌಡ HK, ರಾಜ್ಯಶಾಸ್ತ್ರ ಉಪನ್ಯಾಸಕನಾಗಿ ಕಾರ್ಯವನ್ನು ನಿರ್ವಹಿಸ್ತಿದ್ದೀನಿ. ಈ ಒಂದು ವಿಡಿಯೋ ನೋಡಿದ ನಂತರದಲ್ಲಿ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಕೂಡ ಇದನ್ನು ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೇರವಾಗಿ ಬರಬೇಕು ಅಂದರೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ನ ಆಲ್ ಅಂತ ಸೆಟ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾವು ನೇರವಾಗಿ ಇವಾಗ ರಾಜ್ಯಶಾಸ್ತ್ರದ ಅಧ್ಯಯನದಲ್ಲಿ ಬರುವಂಥ ನ್ಯಾಯಿಕ ವಿಧಾನದ ಬಗ್ಗೆ ನೋಡ್ತಾ ಹೋಗೋಣ. ನೋಡಿ, ನ್ಯಾಯಿಕ ವಿಧಾನ ಏನಿದೆ, ಈ ಒಂದು ವಿಧಾನ ರಾಜ್ಯಶಾಸ್ತ್ರವನ್ನು ನ್ಯಾಯದ ದೃಷ್ಟಿಕೋನದಿಂದ ಅಧ್ಯಯನ ಮಾಡುವಂಥ ಒಂದು ಗುರಿಯನ್ನು ಹೊಂದಿದೆ. ಅಂದರೆ ನ್ಯಾಯ ಮತ್ತು ಕಾನೂನುಗಳೇನಿದೆ ಆ ಒಂದು ಅಂಶಗಳನ್ನ ಆಧರಿಸಿ ನ್ಯಾಯದ ದೃಷ್ಟಿಕೋನದಿಂದ ರಾಜ್ಯಶಾಸ್ತ್ರವನ್ನು ಇದು ಅಧ್ಯಯನ ಮಾಡ್ತದೆ. ಈ ಒಂದು ವಿಧಾನವನ್ನು ಅನುಸರಿಸುವಂಥ ಒಂದು ರಾಜಕೀಯ ವಿಜ್ಞಾನಿಗಳೇನಿದ್ದಾರೆ, ಇವರು ರಾಜಕೀಯ ವ್ಯವಹಾರಗಳನ್ನು ನ್ಯಾಯದ ಚೌಕಟ್ಟಿನಲ್ಲಿ ವಿವರಿಸಲಿಕ್ಕೆ ಪ್ರಯತ್ನಿಸ್ತಾರೆ. ನ್ಯಾಯದ ಚೌಕಟ್ಟಿನಲ್ಲಿ ಈ ಒಂದು ವಿಧಾನ ರಾಜಕೀಯ ವ್ಯವಹಾರಗಳನ್ನ, ರಾಜಕೀಯ ವಿದ್ಯಮಾನಗಳನ್ನ ವಿವರಿಸಲಿಕ್ಕೆ ಪ್ರಯತ್ನಿಸುತ್ತೆ. ನ್ಯಾಯಿಕ ಒಂದು ವಿಧಾನ ಏನಿದೆ, ಇದು ಜರ್ಮನ್ ಒಂದು ರಾಜಕೀಯ ಬರಹಗಾರರಿಗೆ ರಾಜಕೀಯ ವಿದ್ಯಮಾನಗಳನ್ನ ಅಧ್ಯಯನ ಮಾಡುವಂಥ ಅತ್ಯಂತ ಒಂದು ನೆಚ್ಚಿನ ಒಂದು ವಿಧಾನವಾಗಿತ್ತು. ಏಕೆಂದರೆ ಆ ಒಂದು ಜರ್ಮನ್ ಒಂದು ರಾಜಕೀಯ ಬರಹಗಾರರೇನಿದ್ರು ಅವರು ಹೆಚ್ಚಾಗಿ ಈ ಒಂದು ವಿಧಾನವನ್ನು ಬಳಕೆ ಮಾಡ್ತಿದ್ರು. ಈ ಒಂದು ವಿಧಾನವನ್ನು ಅತಿ ಹೆಚ್ಚಾಗಿ ಬಳಕೆ ಮಾಡಿದಂಥ, ಪ್ರತಿಪಾದಿಸಿದಂಥ ಪ್ರಮುಖವಾದಂಥ ಒಂದು ರಾಜಕೀಯ ಚಿಂತಕರುಗಳಂದರೆ ಜಾರ್ಜ್ ಜೆಲೆನಿಕ್, ಹಾಗೆ ಜಾನ್ ಆಸ್ಟಿನ್, ಮೇಯರ್ ಮತ್ತು ಲ್ಯಾಂಬಾರ್ಡ್, ಹಾಗೆ ಜರ್ಬರ್. ಈ ಒಂದು ಮುಂತಾದ ಚಿಂತಕರು ಈ ಒಂದು ವಿಧಾನವನ್ನು ಪ್ರಮುಖವಾಗಿ ಬಳಸಿಕೊಂಡು ರಾಜ್ಯಶಾಸ್ತ್ರವನ್ನು ಪ್ರತಿಪಾದಿಸಲಿಕ್ಕೆ, ರಾಜಕೀಯ ವಿಚಾರಗಳನ್ನ ಚರ್ಚೆ ಮಾಡಲಿಕ್ಕೆ ಬಳಸ್ಕೊಂಡಿದ್ದಾರೆ. ಹಾಗೆ ಈ ಒಂದು ವಿಧಾನವನ್ನು ನಾವು ಸಾರ್ವಜನಿಕ ಕಾನೂನಿನ ನಿಯಮಗಳೇನಿದೆ ಅಥವಾ ವಿಷಯಗಳೇನಿದೆ ಅವುಗಳನ್ನ ನಿರ್ಧರಿಸುವಂಥ, ಹಾಗೆ ಅವುಗಳನ್ನ ಮುನ್ನಡೆಸುವಂಥ ಒಂದು ತೀರ್ಮಾನಗಳೇನಿರ್ತವೆ ಅವುಗಳ ಗುರಿಯನ್ನು ನಿರ್ಧರಿಸುವಂಥ ಉದ್ದೇಶವನ್ನು ಈ ಒಂದು ವಿಧಾನದಲ್ಲಿ ನಾವು ಗಮನಿಸಲಿಕ್ಕೆ ಸಾಧ್ಯ. ನೋಡಿ, ಈ ಒಂದು ವಿಧಾನ ವಿಶ್ಲೇಷಣಾತ್ಮಕ ಒಂದು ನ್ಯಾಯಶಾಸ್ತ್ರಜ್ಞರೇನಿದ್ದಾರೆ ಅವರಿಂದ ಹೆಚ್ಚು ಮನ್ನಣೆಯನ್ನು ಪಡ್ಕೊಂಡಿದೆ. ಆ ಒಂದು ವಿಶ್ಲೇಷಣಾತ್ಮಕ ನ್ಯಾಯಶಾಸ್ತ್ರಜ್ಞರು ಈ ಒಂದು ನ್ಯಾಯಿಕ ವಿಧಾನವನ್ನು ಅನುಸರಿಸಿ ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು ಅಂತ ನಾವು ಕಾಣ್ತೇವೆ. ನೋಡಿ, ಈ ಒಂದು ವಿಧಾನ ರಾಜ್ಯಶಾಸ್ತ್ರವನ್ನು ಒಂದು ನ್ಯಾಯಪರತೆ, ಅನ್ನು ಹೊಂದಿದಂಥ ಒಂದು ವಿಷಯವನ್ನಾಗಿ ಮಾಡಲಿಕ್ಕೆ ಪ್ರಯತ್ನ ಪಡಿಸುತ್ತೆ. ಅಂದರೆ ಈ ಒಂದು ರಾಜ್ಯಶಾಸ್ತ್ರ ಒಂದು ನ್ಯಾಯಪರತೆಯನ್ನು ಹೊಂದಿರುವಂಥ ಒಂದು ವಿಷಯವಾಗಿರಬೇಕು ಎಂಬುದು ಈ ಒಂದು ದೃಷ್ಟಿಕೋನದ ಪ್ರಮುಖವಾದಂಥ ಪ್ರಯತ್ನ. ಈ ಒಂದು ವಿಧಾನ ರಾಜ್ಯಶಾಸ್ತ್ರವನ್ನು ನ್ಯಾಯ ಅಥವಾ ಶಾಸನಬದ್ಧ ಹಾಗೆ ಶಾಸನಾತ್ಮಕ ದೃಷ್ಟಿಕೋನದಲ್ಲೇ ನೋಡ್ತದೆ ಹೊರತು ಸಾಮಾಜಿಕ ಅಥವಾ ರಾಜಕೀಯ ಸಂಘಟನೆಯ ಫಲ ಅಂತ ಹೇಳಿ ಅದನ್ನು ಪರಿಗಣಿಸೋದಿಲ್ಲ. ಅಂದರೆ ರಾಜ್ಯವನ್ನಿರ್ಬೋದು ಅಥವಾ ರಾಜಕೀಯ ವಿದ್ಯಮಾನಗಳಿರ್ಬೋದು, ಅವುಗಳನ್ನ ಶಾಸನಬದ್ಧ ಮತ್ತು ಶಾಸನಾತ್ಮಕ ದೃಷ್ಟಿಕೋನದಿಂದ ಇದು ಅಧ್ಯಯನ ಮಾಡುತ್ತೆ. ಬದಲಾಗಿ ಸಾಮಾಜಿಕ ಮತ್ತು ಇತರ ರಾಜಕೀಯ ಸಂಘಟನೆ ಅಂತ ಏನಿದೆ ಅದನ್ನು ಪರಿಗಣನೆಗೆ ಇದು ತೆಗೆದುಕೊಳ್ಳದಿರುವಂಥ ಅಂಶವನ್ನು ಗಮನಿಸ್ಬೋದು. ಈ ಒಂದು ವಿಧಾನದ ಪ್ರತಿಪಾದಕರು ರಾಜ್ಯ ಪ್ರಜೆಗಳಿಗೆ ಸಾಮಾಜಿಕ ನ್ಯಾಯವನ್ನು ಒದಗಿಸುವಂಥ ಸಂಸ್ಥೆಯಾಗಿದೆ ಅಂತ ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಹಾಗಾಗಿ ರಾಜ್ಯದ ಒಂದು ಮುಖ್ಯ ಉದ್ದೇಶ ಜನರಿಗೆ ಸಾಮಾಜಿಕ ನ್ಯಾಯವನ್ನು ಒದಗಿಸುವಂಥದ್ದು. ಹಾಗಾಗಿ ನ್ಯಾಯ ಎಂಬುದು ಬಹಳ ಮುಖ್ಯವಂತ ಒಂದು ಪಾತ್ರವನ್ನು ವಹಿಸುತ್ತದೆ ಎಂಬುದು ಈ ಒಂದು ವಿಧಾನದ ಪ್ರತಿಪಾದಕರ ಪ್ರತಿಪಾದನೆ. ಈ ಒಂದು ವಿಧಾನ ರಾಜಕೀಯ ಚಟುವಟಿಕೆಗಳು ಮತ್ತು ಅದಕ್ಕೆ ಸಂಬಂಧಿಸಿದಂಥ ಒಂದು ವ್ಯವಹಾರಗಳೇನಿದೆ ಅವುಗಳನ್ನ ನ್ಯಾಯಿಕ ದೃಷ್ಟಿಕೋನದ ಚೌಕಟ್ಟಿನಲ್ಲಿ ವಿವರಿಸಲಿಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಆದ್ದರಿಂದಲೇ ನಾವು ನ್ಯಾಯಿಕ ವಿಧಾನ ಅಂತ ಇದೆ, ಇದು ರಾಜ್ಯವನ್ನು ಕಾಯ್ದೆಬದ್ಧ ವ್ಯಕ್ತಿ ಎಂಬ ದೃಷ್ಟಿಕೋನದಿಂದ ಪರಿಗಣಿಸುತ್ತದೆ ಹಾಗೂ ರಾಜ್ಯ ಕಾನೂನಿನ ರಚನೆಗಾಗಿ ಮತ್ತು ಕಾನೂನನ್ನು ಜಾರಿಗೆ ತರುವ ಉದ್ದೇಶಕ್ಕಾಗಿ ಅಸ್ತಿತ್ವಕ್ಕೆ ಬಂದಿದೆ ಅಂಥೇಳಿ ಖ್ಯಾತ ರಾಜಕೀಯ ಚಿಂತಕರಾದಂಥ RJ ಗೆಟಲ್ ಇವರು ಅಭಿಪ್ರಾಯಪಟ್ಟಿರುವಂಥದ್ದನ್ನು ನೋಡಲಿಕ್ಕೆ ಸಾಧ್ಯ. ಹಾಗೆ ಮತ್ತೊಬ್ಬರು ರಾಜಕೀಯ ಚಿಂತಕರಾದಂಥ ವುಡ್ರೋ ವಿಲ್ಸನ್ ಇವರ ಒಂದು ಅಭಿಪ್ರಾಯದಲ್ಲಿ ಕಾನೂನಿಗೋಸ್ಕರ ಸಂಘಟಿತವಾದ ಜನಸಮುದಾಯವೇ ರಾಜ್ಯ ಅಂತ ಹೇಳ್ತಾರೆ. ಅಂದರೆ ಇವರ ಪ್ರಕಾರ ರಾಜ್ಯ ಎಂಬುದು ಕಾನೂನಿಗೋಸ್ಕರ ಸಂಘಟಿತವಾದಂಥ ಒಂದು ಸಂಸ್ಥೆಯಾಗಿದೆ. ಹಾಗಾಗಿ ನ್ಯಾಯ ತತ್ವಕ್ಕೆ ಅನುಗುಣವಾಗಿ ನಾವು ರಾಜ್ಯವನ್ನು ಅಧ್ಯಯನ ಮಾಡಬೇಕು ಎಂಬಂಥ ಒಂದು ದೃಷ್ಟಿಕೋನವನ್ನು ಪ್ರತಿಪಾದಿಸಿದ್ದಾರೆ. ರಾಜ್ಯದ ಬಹುಮುಖ್ಯ ಕಾರ್ಯ ಅಂದರೆ ಕಾನೂನು ರಚನೆಯನ್ನು ಮಾಡುವಂಥದ್ದು, ಕಾನೂನುಗಳನ್ನ ಜಾರಿಗೊಳಿಸುವುದು, ಆ ಒಂದು ಕಾನೂನುಗಳನ್ನ ಉಲ್ಲಂಘಿಸಿದವರಿಗೆ ಶಿಕ್ಷೆಯನ್ನು ಕೊಡುವಂಥದ್ದು ಇದರ ಮುಖ್ಯವಂತ ಒಂದು ಕಾರ್ಯಗಳಾಗಿರ್ತವೆ. ಸಾಮಾಜಿಕ ಒಂದು ನ್ಯಾಯವನ್ನು ಒದಗಿಸುವಂಥ ಒಂದು ಸಂಸ್ಥೆಯಾಗಿ ರಾಜ್ಯ ಇದೆ ಅಂತ ನಾವು ಹೇಳಲಿಕ್ಕೆ ಸಾಧ್ಯ. ಹಾಗಾಗಿ ನ್ಯಾಯಿಕ ದೃಷ್ಟಿಕೋನದಿಂದ ರಾಜ್ಯವನ್ನು ಅಧ್ಯಯನ ಮಾಡಲಿಕ್ಕೆ ಪ್ರಯತ್ನ ಪಡಲಾಗಿದೆ. ಇದು ರಾಜ್ಯವನ್ನು ಕಾನೂನು ವ್ಯಕ್ತಿತ್ವ ಅಥವಾ ನ್ಯಾಯಾಂಗ ವ್ಯಕ್ತಿ ಅಂತ ಪರಿಗಣಿಸುವಂಥದ್ದು ನಾವು ನೋಡ್ಬೋದು. ರಾಜ್ಯಶಾಸ್ತ್ರವನ್ನು ಕಾನೂನಿನ ಮಾನದಂಡಗಳ ವಿಜ್ಞಾನ ಅಂತೇಳಿ ಈ ಒಂದು ವಿಧಾನ ಪರಿಗಣಿಸುವಂಥದ್ದು ನಾವು ಕೂಡ ನೋಡ್ತೇವೆ. ಈ ಒಂದು ವಿಧಾನ ಸಂಘಟಿತ ಸಮಾಜವನ್ನು ಸಾಮಾಜಿಕ ಅಥವಾ ರಾಜಕೀಯ ಸಂಸ್ಥೆಗಳ ಅಥವಾ ವಿದ್ಯಮಾನಗಳೆಂದು ಪರಿಗಣಿಸದೆ ಶುದ್ಧ ನ್ಯಾಯಾಂಗ ಆಡಳಿತ ಹಾಗೆ ಸಾರ್ವಜನಿಕ ಕಾನೂನು ಮತ್ತು ಒಂದು ಕಟ್ಟುಪಾಡುಗಳ ಸಮೂಹ, ಹಾಗೆ ಶುದ್ಧವಾದಂಥ ಒಂದು ತರ್ಕ ಮತ್ತು ಕಾರಣಗಳ ಒಂದು ವ್ಯವಸ್ಥೆ ಅಂತೇಳಿ ಈ ಒಂದು ವಿಧಾನ ವಾದಿಸುತ್ತೆ. ಹೀಗಾಗಿ ಈ ಒಂದು ರಾಜಕೀಯ ಮತ್ತು ಸಾಮಾಜಿಕ ಅಂಶಗಳಿಗಿಂತ ಹೆಚ್ಚಾಗಿ ನ್ಯಾಯಿಕ ಅಂಶಗಳಿಗೆ ಈ ವಿಧಾನ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡ್ತದೆ ಅನ್ನೋ ಅಂಶವನ್ನು ನಾವು ಗಮನಿಸ್ಬೋದು. ನೋಡಿ, ಈ ಒಂದು ವಿಧಾನ ಕೆಲವಾರು ಗುಣಗಳನ್ನ ಹೊಂದಿರುವಂಥದ್ದು ನಾವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಆ ಒಂದು ಗುಣಗಳು ಯಾವುದು ಅಂತ ಅಂದಾಗ ನಾವು ಮೊದಲನೆಯದಾಗಿ ನೋಡುವಂಥದ್ದು ನ್ಯಾಯಿಕ ವಿಧಾನ ಅರ್ಥ ಒಂದು ಏನಿದೆ ಆ ನ್ಯಾಯಿಕ ವಿಧಾನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸರಳ ಮತ್ತು ಸ್ಪಷ್ಟವಾಗಿದೆ. ಆ ಒಂದು ನ್ಯಾಯಿಕ ವಿಧಾನದ ಒಂದು ವಿಚಾರಗಳೇನಿದೆ ಅವುಗಳನ್ನ ನಾವು ತುಂಬ ಸುಲಭವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ನೇರವಾಗಿ ನ್ಯಾಯಿಕ ದೃಷ್ಟಿಕೋನದಲ್ಲಿ ಅದನ್ನು ಅರ್ಥ ಮಾಡ್ಕೋಬೋದು. ಹಾಗೆ ಜಾನ್ ಆಸ್ಟಿನ್ ಈ ಒಂದು ವಿಧಾನದ ಮೂಲಕವೇ ತನ್ನ ಒಂದು ಪರಿಕಲ್ಪನೆಯಾದಂಥ ಕಾನೂನುಬದ್ಧ ಪರಮಾಧಿಕಾರ, ನಾವೇನು ಲೀಗಲ್ ಸಾವರೆಂಟಿ ಅಂತ ಹೇಳ್ತೇವೆ, ಅದನ್ನು ಪ್ರತಿಪಾದನೆ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಈ ಒಂದು ವಿಧಾನವನ್ನು ಅವ್ರು ಬಳಕೆ ಮಾಡಿಕೊಂಡಿದ್ದಾರೆ. ಹಾಗೆ ಮೂರನೇದಾಗಿ ನ್ಯಾಯಿಕ ವಿಧಾನ ಕಾನೂನಿನ ಆಳ್ವಿಕೆಯನ್ನು ಪ್ರತಿಪಾದಿಸುತ್ತದೆ. ಏನು ರೂಲ್ ಆಫ್ ಲಾ ಅಂತ ನಾವು ಹೇಳ್ತೇವೆ, ಅದನ್ನು ಪ್ರತಿಪಾದಿಸುವಲ್ಲಿ ಈ ಒಂದು ವಿಧಾನ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸಿದೆ. ಹಾಗೆ ನಾಲ್ಕನೆಯದಾಗಿ ಈ ಒಂದು ವಿಧಾನ ರಾಜ್ಯಶಾಸ್ತ್ರಜ್ಞರಿಗೆ ಸಂವಿಧಾನಾತ್ಮಕ ಹಾಗೆ ಆಡಳಿತಾತ್ಮಕ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಕಾನೂನುಗಳನ್ನು ರಚಿಸಲಿಕ್ಕೆ ಹೆಚ್ಚು ಉಪಯುಕ್ತವಾಗಿದೆ ಎಂಬಂಥ ಅಂಶವನ್ನು ನಾವು ಅರ್ಥ ಮಾಡ್ಕೋಬೋದು. ಹೀಗಾಗಿ ಈ ಒಂದು ವಿಧಾನ ಹೆಚ್ಚು ಗುಣಗಳಿಂದ ಕೂಡಿರುವಂಥದ್ದು ನಾವು ಗಮನಿಸ್ಬೋದು. ಹಾಗೆ ಕೆಲವಾರು ಅವಗುಣಗಳನ್ನ ಕೂಡ ಈ ಒಂದು ವಿಧಾನ ಹೊಂದಿರುವಂಥದ್ದು ನಾವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಆ ಒಂದು ಅವಗುಣಗಳು ಯಾವುದು ಅಂದರೆ, ಈ ಒಂದು ವಿಧಾನ ರಾಜ್ಯವನ್ನು ಕೇವಲ ಕಾನೂನುಬದ್ಧ ಸಂಸ್ಥೆ ಅಂತೇಳಿ ಪರಿಗಣಿಸುತ್ತೆ. ರಾಜ್ಯದ ಮೇಲೆ ಪ್ರಭಾವ ಬೀರುವಂಥ ಇತರೆ ಅಂಶಗಳೇನಿದೆ ಅವುಗಳನ್ನ ನಿರ್ಲಕ್ಷಿಸುತ್ತದೆ. ಯಾವುದೇ ಒಂದು ವಿಧಾನ ಕೇವಲ ಕಾನೂನುಗಳನ್ನ ಮಾತ್ರ ಪರಿಗಣಿಸಿ ಇತರೆ ಅಂಶಗಳನ್ನ ನಿರ್ಲಕ್ಷಿಸಿದಾಗ ನಾವು ಸಂಪೂರ್ಣವಾಗಿ ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಇದರ ಒಂದು ಅವಗುಣ. ಹಾಗೆ ಎರಡನೇ ಒಂದು ಅವಗುಣ ಅಂದರೆ, ನ್ಯಾಯಿಕ ವಿಧಾನ ಶಾಸನ, ಕಾನೂನು, ಕಾಯ್ದೆ, ತತ್ವಗಳಿಗೆ ಮಾತ್ರ ಪ್ರಾಮುಖ್ಯತೆ ನೀಡಿದೆ. ಆದರೆ ಕಾನೂನಿಂದ ಹೊರಗಿರುವಂಥ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ, ರಾಜಕೀಯ ಶಕ್ತಿಗಳೇನಿದೆ ಅವುಗಳನ್ನ ಸರಿಯಾಗಿ ಪರಿಗಣಿಸಿಲ್ಲ. ಹಾಗೆ ಅವುಗಳು ಕೂಡ ರಾಜಕೀಯ ವ್ಯವಸ್ಥೆಯ ಒಂದು ಬೆಳವಣಿಗೆಗೆ, ಅಭಿವೃದ್ಧಿಯ ಒಂದು ವ್ಯವಸ್ಥೆಗೆ, ರಾಜ್ಯವನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಪೂರಕವಾಗಿರ್ತವೆ ಎಂಬಂಥ ಅಂಶವನ್ನು ಈ ಒಂದು ವಿಧಾನ ಪರಿಗಣಿಸಿಲ್ಲ. ಹಾಗಾಗಿ ಇದು ಕೂಡ ಒಂದು ದೋಷ ಆಗಿದೆ. ಹಾಗೆ ಮೂರನೇದಾಗಿ ರಾಜ್ಯ ಮತ್ತು ರಾಜಕೀಯ ಚಟುವಟಿಕೆ ಮೇಲೆ ಪ್ರಭಾವ ಬೀರುವಂಥ ಸಾಮಾಜಿಕ, ಆರ್ಥಿಕ, ರಾಜಕೀಯ, ಭೌಗೋಳಿಕ ಅಂಶಗಳು, ಹಾಗೆ ಜನಸಂಖ್ಯೆ, ಧಾರ್ಮಿಕ ಅಂಶಗಳೇನಿದೆ ಈ ಒಂದು ಅಂಶಗಳನ್ನ ಈ ದೃಷ್ಟಿಕೋನ ನಿರ್ಲಕ್ಷ್ಯ ಮಾಡಿದೆ. ಹಾಗೆ ನಾಲ್ಕನೇ ಒಂದು ಇದರ ದೋಷ ಅಥವಾ ಅವಗುಣ ಅಂದರೆ, ರಾಜಕೀಯ ವ್ಯವಸ್ಥೆಯಲ್ಲಿ ಸಂಭವಿಸುವಂಥ ರಾಜಕೀಯ ಒಂದು ಘಟನಾವಳಿಗಳು ನ್ಯಾಯ ಮತ್ತು ಕಾನೂನುಗಳನ್ನ ಮೀರುವಂಥದ್ದು. ಕೇವಲ ನ್ಯಾಯ ಮತ್ತು ಕಾನೂನುಗಳಿಗಷ್ಟೇ ಸೀಮಿತವಾಗಿ ನಾವು ರಾಜ್ಯ ವ್ಯವಸ್ಥೆಯನ್ನು ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದನ್ನು ಮೀರಿ ಇತರೆ ಅಂಶಗಳು ಕೂಡ ಅಲ್ಲಿ ಪ್ರಭಾವ ಬೀರುವಂಥದ್ದು ನಾವು ಗಮನಿಸ್ತೇವೆ. ಅಂಥ ಒಂದು ಅಂಶಗಳನ್ನ ಈ ಒಂದು ವಿಧಾನ ಕಡೆಗಣಿಸಿ ನ್ಯಾಯಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಕೊಂಡ್ಬಂದಿರುವಂಥದ್ದು ನಾವು ನೋಡಲಿಕ್ಕೆ ಸಾಧ್ಯ. ಇದು ಕೂಡ ಇದರ ಒಂದು ಅವಗುಣ ಆಗಿದೆ. ಈ ಎಲ್ಲ ಅಂಶಗಳನ್ನ ನಾವು ಗಮನಿಸಿದಾಗ ಅಂತಿಮವಾಗಿ ನಾವೇನು ತೀರ್ಮಾನಕ್ಕೆ ಬರ್ಬೋದು ಅಂದರೆ, ನೋಡಿ, ಈ ಒಂದು ವಿಧಾನವೊಂದರಿಂದಲೇ ನಾವು ರಾಜ್ಯಶಾಸ್ತ್ರವನ್ನು ವೈಜ್ಞಾನಿಕವಾಗಿ ಮತ್ತು ಕ್ರಮಬದ್ಧವಾಗಿ ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ರಾಜ್ಯವನ್ನು ಕೇವಲ ನಾವು ಕಾನೂನಾತ್ಮಕ ವ್ಯಕ್ತಿತ್ವ ಅಥವಾ ಸಾರ್ವಜನಿಕ ನಿಗಮ ಅಂತ ಭಾವಿಸುವಂಥ ಈ ಒಂದು ವಿಧಾನ ತುಂಬ ಸಂಕುಚಿತವಾಗಿದೆ ಎಂಬುದು ನಾವು ಸ್ಪಷ್ಟವಾಗಿ ತಿಳಿದು ಬರುತ್ತೆ. ಆದ್ದರಿಂದ ಈ ಒಂದು ವಿಧಾನವನ್ನು ನಾವು ಅಧ್ಯಯನ ಮಾಡುವ ಸಂದರ್ಭದಲ್ಲಿ ಇತರ ಒಂದು ವಿಧಾನಗಳೇನಿದೆ, ಐತಿಹಾಸಿಕ ವಿಧಾನ ಇರ್ಬೋದು ಅಥವಾ ಸಾಂಸ್ಥಿಕ ವಿಧಾನಗಳಿರ್ಬೋದು, ವರ್ತನಾ ವಿಧಾನಗಳಿರ್ಬೋದು, ಇತರೆ ಒಂದು ವಿಧಾನಗಳೇನಿದೆ ಅವುಗಳನ್ನು ಕೂಡ ನಾವು ಬಳಕೆ ಮಾಡಿಕೊಂಡು ಈ ಒಂದು ವಿಧಾನವನ್ನು ನಾವು ಅನುಸರಿಸಿದಾಗ ರಾಜ್ಯಶಾಸ್ತ್ರವನ್ನು ಹೆಚ್ಚು ಸಮರ್ಥವಾಗಿ ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಜೊತೆಗೆ ನ್ಯಾಯದ ಜೊತೆಗೆ ಇತರೆ ಅಂಶಗಳೇನಿದೆ ಸಮಾಜದಲ್ಲಿ, ಆರ್ಥಿಕ ಅಂಶಗಳು, ಸಾಮಾಜಿಕ ಅಂಶಗಳು, ಅವುಗಳನ್ನು ಕೂಡ ಪರಿಗಣನೆಗೆ ತೆಗೆದುಕೊಂಡು ನಾವು ಅಧ್ಯಯನ ಮಾಡಿದಾಗ ನಾವು ಹೆಚ್ಚು ಸಮರ್ಥವಾಗಿ ನಾವು ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡಲಿಕ್ಕೆ, ಸಂಶೋಧನೆಗಳನ್ನ ಕೈಗೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಾವು ಅಂತಿಮ ತೀರ್ಮಾನಕ್ಕೆ ಬರ್ಬೋದು. ಇಷ್ಟೆಲ್ಲ ತಿಳ್ಕೊಂಡ ನಂತರದಲ್ಲಿ ನಾವು ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖವಾದಂಥ ಒಂದು ವಿಧಾನ ಸಾಂಸ್ಥಿಕ ವಿಧಾನ, ಇನ್ಸ್ಟಿಟ್ಯೂಷನಲ್ ಅಪ್ರೋಚ್ ಅಂತ ಇದೆ, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ ಒಂದು ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಕೂಡ ಇದನ್ನು ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನೀವು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೇರವಾಗಿ ಬರಬೇಕು ಅಂದರೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ನ ಆಲ್ ಅಂತ ಸೆಟ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೊಮ್ಮೆ ಧನ್ಯವಾದಗಳು. ನಮಸ್ಕಾರ.